ಕಡಲ ತೀರದ ಭಾರ್ಗವ, ನಡೆದಾಡುವ ವಿಶ್ವಕೋಶ ಎಂದೇ ಪ್ರಖ್ಯಾತರಾಗಿದ್ದ ಡಾಕ್ಟರ್ ಶಿವರಾಮ ಕಾರಂತರು ನಮ್ಮ ಕನ್ನಡ ನಾಡಿನ ಹೆಮ್ಮೆ. ಕವಿ, ಕಾದಂಬರಿಕಾರ, ನಾಟಕಕಾರ, ಅನುವಾದಕ ಮತ್ತು ವೈಜ್ಞಾನಿಕ ಬರಹಗಾರರೂ ಆಗಿದ್ದ ಅವರು ತಮ್ಮ ಜೀವಿತಾವಧಿಯಲ್ಲಿ ಸುಮಾರು 400ಕ್ಕೂ ಮಿಕ್ಕಿದ ಪುಸ್ತಕಗಳನ್ನು ಬರೆದಿದ್ದರು. ಸಾಹಿತ್ಯ, ರಂಗಭೂಮಿ, ಚಲನಚಿತ್ರ, ವಿಜ್ಞಾನ, ಚಿತ್ರಕಲೆ, ಸಂಗೀತ, ಶಿಕ್ಷಣ, ರಾಜಕೀಯ, ಪತ್ರಿಕೋದ್ಯಮ, ಭಾಷೆ, ಸಂಸ್ಕೃತಿ ಹೀಗೆ ಎಲ್ಲಾ ರಂಗಗಳಲ್ಲೂ ತಮ್ಮನ್ನು ತೊಡಗಿಸಿಕೊಂಡಿದ್ದ ಸಕಲಕಲಾವಲ್ಲಭ ಇವರು. ಆಡುಮುಟ್ಟದ ಸೊಪ್ಪಿಲ್ಲ ಎಂಬಂತೆ ಕಾರಂತರು ಬರೆಯದ ಸಾಹಿತ್ಯದ ಪ್ರಕಾರವೇ ಇಲ್ಲ ಎನ್ನಬಹುದು. ಬಾಲಪ್ರಪಂಚ, ವಿಜ್ಞಾನ ಪ್ರಪಂಚ, ಸಿರಿಗನ್ನಡ ವಿಶ್ವಕೋಶ ಹೀಗೆ ಹಲವು ಸಾಹಿತ್ಯ ಪ್ರಕಾರದ ಕೃತಿಗಳನ್ನು ರಚಿಸಿದ್ದಾರೆ. ಯಕ್ಷಗಾನ ಕುರಿತಾದ ಪುಸ್ತಕಗಳು, ಚಲನಚಿತ್ರ ನಿರ್ಮಾಣ, ನಾಟಕ ನಿರ್ದೇಶನಗಳಲ್ಲಿ ತೊಡಗಿದ್ದ ಕಾರಂತರು ಹತ್ತಾರು ನಾಟಕಗಳನ್ನು ಕೂಡ ಬರೆದಿದ್ದಾರೆ. ಇಂತಹ ಮೇರು ಪ್ರತಿಭೆ ಕಾರಂತರ ಕೆಲವು ಕಾಣದ ಮುಖಗಳನ್ನು ಇಂದು ನೋಡೋಣ. ಕಾರಂತರು ಕಾರವಾರದ ಕೈಗಾ ಅಣುವಿದ್ಯುತ್ ಸ್ಥಾವರದ ವಿರುದ್ಧ ಪರಿಸರ ಚಳುವಳಿಯನ್ನು ಮುನ್ನಡೆಸಿದ್ದರು. ಈ ಚಳುವಳಿಯಲ್ಲಿ ಅವರು ಸ್ಥಳೀಯ ಸಮುದಾಯಗಳು, ಪರಿಸರವಾದಿಗಳು ಮತ್ತು ಸಾಮಾಜಿಕ ಕಾರ್ಯಕರ್ತರೊಂದಿಗೆ ಹೋರಾಟ ಮಾಡಿದ್ದರು. ಸಾಹಿತ್ಯ ಮತ್ತು ಸಾಮಾಜಿಕ ಕೊಡುಗೆಗಾಗಿ ಅವರಿಗೆ 1958ರಲ್ಲಿ ಭಾರತ ಸರ್ಕಾರದಿಂದ ಪದ್ಮಭೂಷಣ ನೀಡಲಾಯಿತು. ಆದರೆ 1975ರಲ್ಲಿ ತುರ್ತು ಪರಿಸ್ಥಿತಿಯ ವಿರುದ್ಧ ಧಿಕ್ಕಾರವಾಗಿ ಈ ಪ್ರಶಸ್ತಿಯನ್ನು ಅವರು ವಾಪಸ್ ಮಾಡಿದರು. ಅವರ 90ನೇ ಜನ್ಮದಿನದ ಸಮಾರಂಭದಲ್ಲಿ ಕಾರಂತರು ಕಾಲಿಗೆ ಗೆಜ್ಜೆ ಕಟ್ಟಿ ಅರ್ಧ ಗಂಟೆ ನೃತ್ಯಾಭಿನಯ ಪ್ರದರ್ಶಿಸಿ ಎಲ್ಲರಲ್ಲೂ ಆಶ್ಚರ್ಯ ಮೂಡಿಸಿದ್ದರು. ವಿಶ್ವದಲ್ಲೇ ಯಕ್ಷಗಾನಕ್ಕೊಂದು ಸ್ಥಾನ ಗಳಿಸಿಕೊಟ್ಟ ಕಾರಂತರು ಯಕ್ಷಲೋಕದ ಶಕಪುರುಷರೇ ಸರಿ. ಕಾರಂತರಿಗೆ ಹಲವು ಮಂದಿ ಸಹಾಯ ಕೋರಿ ಪತ್ರ ಬರೆಯುತ್ತಿದ್ದರು. ಕೆಲವರು ತಮಗೆ ವಿದ್ಯಾರ್ಥಿ ವೇತನ ಬೇಕೆಂದು, ಕೆಲವರು ವೈದ್ಯಕೀಯ ವೆಚ್ಚಕ್ಕೆ ಸಹಾಯ ಬೇಕೆಂದು, ಮತ್ತೆ ಕೆಲವರು ತೀರಾ ಬಡತನ ಇದೆ ಎಂದು ಹೇಳಿ ಧನ ಸಹಾಯ ಕೇಳಿದಾಗ ಕಾರಂತರು ಅವರನ್ನೆಲ್ಲ ಸರಿಯಾಗಿ ವಿಚಾರಿಸಿ ಸೂಕ್ತರಾದವರಿಗೆ ನಿರಂತರ ಧನ ಸಹಾಯ ಮಾಡುತ್ತಲಿದ್ದರು. ಕಾರಂತರು ಆಸ್ತಿಕರಾಗಿರಲಿಲ್ಲ. ಆದರೆ ಅವರು ಈ ನೆಲದ ಸಂಸ್ಕೃತಿ, ಧರ್ಮ, ಆಚರಣೆಗಳ ಬಗ್ಗೆ ಯಾವುದೇ ಚಕಾರವೆತ್ತಿದವರೂ ಅಲ್ಲ. ಒಂದು ಬಾರಿ ಅವರ ಊರಿನ ಗುರುನರಸಿಂಹ ದೇವಾಲಯವನ್ನು ಸರಕಾರ ತನ್ನ ಸುಪರ್ದಿಗೆ ತೆಗೆದುಕೊಳ್ಳಲೆತ್ನಿಸಿದಾಗ ಊರವರು ಕಾರಂತರ ಸಹಾಯ ಕೇಳಿದ್ದರಂತೆ. ಆಗ ಕಾರಂತರು ಸ್ವತಃ ಮುತುವರ್ಜಿ ವಹಿಸಿ ಆ ದೇವಾಲಯದ ಐತಿಹ್ಯ ಮತ್ತು ದಾಖಲೆಗಳನ್ನೆಲ್ಲ ಸಂಗ್ರಹಿಸಿ ವಕೀಲರಾಗಿದ್ದ ತಮ್ಮ ಅಣ್ಣನೊಡನೆ ದೇವಾಲಯದ ಪರವಾಗಿ ಕೋರ್ಟ್ನಲ್ಲಿ ಹೋರಾಡಿದ್ದರು. ಅವರ ಈ ಪ್ರಯತ್ನದಿಂದ ದೇವಾಲಯವು ಊರವರ ಸುಪರ್ದಿಯಲ್ಲಿಯೇ ಉಳಿಯುವಂತಾಯಿತು. ಇಂತಹ ಧೀಮಂತ ವ್ಯಕ್ತಿತ್ವದ ಕಾರಂತರ ಜನ್ಮದಿನವಾದ ಇಂದು ಅವರಿಗೆ, ಅವರ ಸಾಧನೆಗಳಿಗೆ ಶತ ಶತ ನಮನಗಳು.